ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ, ಅಂದರೆ ಈ ವಿಡಿಯೋದಲ್ಲಿ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಕವರ್ ಮಾಡಿದ್ವಿ. ಈ ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿದ್ದಂಥ ಷೇರುಗಳ ಪರ್ಫಾರ್ಮೆನ್ಸ್ ಅನ್ನು ತಿಳ್ಕೊಳ್ಳೋಣ. ಜೊತೆಗೆ ಯಾಕೆ ಆ ಸ್ಟಾಕ್ಗಳು ಸುದ್ದಿಯಲ್ಲಿದ್ವು, ನಂತರ ಪರ್ಫಾರ್ಮೆನ್ಸ್ ಹೇಗಿದೆ ಎಲ್ಲನೂ ಕೂಡ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಗೆಳೆಯರಿ, ಈಗಾಗಲೇ ಡ್ಯೂರಿಂಗ್ the market ನಮ್ಮ ಎಕ್ಸ್ ಅಥವಾ ಟ್ವಿಟರ್ ಪೇಜಲ್ಲಿ ಸಾಕಷ್ಟು ಅಪ್ಡೇಟ್ಗಳನ್ನ ಈಗಾಗಲೇ ಕೊಟ್ಟಿದ್ದೀನಿ. ತುಂಬಾ ಜನ ನೋಡಿದ್ದೀರಿ ಅಂದ್ಕೊಳ್ತೀನಿ. ಹಾಗೆ ತುಂಬಾ ಜನ ಕಮೆಂಟ್ ಮಾಡ್ತಿದ್ರಿ ನಾವು ಟ್ವಿಟರ್ ಯೂಸ್ ಮಾಡ್ತಿಲ್ಲ ಅಂತ. ಓಕೆ, ಆಲ್ಮೋಸ್ಟ್ ಎಲ್ಲ ಪಾಯಿಂಟ್ಸ್ ಅನ್ನು ಕೂಡ ಆಫ್ಟರ್ the market ವಿಡಿಯೋಗಳಲ್ಲಿ ಕವರ್ ಮಾಡ್ತೀನಿ. ಸೊ ಅಲ್ಲೂ ಕೂಡ ತಿಳ್ಕೊಳ್ಬಹುದು. ಬಟ್ ಡ್ಯೂರಿಂಗ್ the market ಏನಾದರೂ ಮಾಹಿತಿ ಬೇಕಂತಂದ್ರೆ ನಮ್ಮ ಪೇಜ್ ಅನ್ನು ಫಾಲೋ ಮಾಡಬಹುದು. ಸೊ ಸಾಕಷ್ಟು ಅಪ್ಡೇಟ್ಗಳನ್ನ ಈಗಾಗಲೇ ಕೊಟ್ಟಿದ್ದೀನಿ. ಸೊ ಮೊದಲನೇದಾಗಿ TVS holdings ಇವತ್ತು 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಕಂಪನಿ. ಕಂಪನಿ ತನ್ನ ಬೋರ್ಡ್ ಮೀಟಿಂಗ್ ಅಲ್ಲಿ ಇವತ್ತು ₹94 ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ಜೊತೆಗೆ ಫಂಡ್ ರೈಸ್ ಬಗ್ಗೆ ಕೂಡ ಡಿಸಿಷನ್ ತಗೊಂಡಿದೆ. ಸೊ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ, ನೋಡಬಹುದು ಕೊನೆಯಲ್ಲಿ. ಯಾಕಂದ್ರೆ ಆಲ್ಮೋಸ್ಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ಈ ಅಪ್ಡೇಟ್ ಬಂತು. ಸೊ ನಂತರ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ಕಂಪನಿ ಬಗ್ಗೆ ನೋಡೋದಾದ್ರೆ 19,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 50% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲೂ ಕೂಡ ಸೇಮ್ ಇದೆ. ಆಗಸ್ಟ್ 2023ರಿಂದ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. TVS holdings ಇಲ್ಲಿವರೆಗೂ 49% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ TCS ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕೆಲವು ಒಪ್ಪಂದಗಳನ್ನ ಮಾಡ್ಕೊಂಡಿದೆ, ಎಸ್ಪೆಷಲಿ ಲಾಂಗ್ ಟರ್ಮ್ ಒಪ್ಪಂದಗಳು. ಸೊ ನೀವು ಇಲ್ಲಿ ನೋಡಬಹುದು, TCS sign 7 year deal to transform global IT infrastructure for Ramboll. So ಈ ಕಂಪನಿ ಜೊತೆ, ಅಂದ್ರೆ ರಾಂಬೋಲ್ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. 7 ಇಯರ್ ಡೀಲ್ ಇದು. ಹಾಗೆ ಟಾಟಾ ಸನ್ಸ್ ಕಡೆಯಿಂದ ಕನ್ಫರ್ಮೇಶನ್ ಕೂಡ ಬಂದಿದೆ, ಮೊನ್ನೆ TCS ನ 2.34 ಕೋಟಿ ಷೇರುಗಳನ್ನ ಥ್ರೂ ಬ್ಲಾಕ್ ಡೀಲ್ ಮೂಲಕ ಸೆಲ್ಲಿಂಗ್ ಮಾಡಿರೋದ್ರ ಬಗ್ಗೆ. ಸೊ ಎರಡು ಅಪ್ಡೇಟ್ಸ್ ಇತ್ತು. ಒಂದು ಅಂತೂ ಪಾಸಿಟಿವ್, ಯಾಕಂದ್ರೆ 7 year deal, long term agreement ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ. ಹಾಗೆ ಇದಂತೂ ಪ್ರೊಮೋಟರ್ ಸ್ವಲ್ಪ ಶೇರುಗಳನ್ನ ಸೆಲ್ ಮಾಡಿದ್ದಾರೆ. ಇದೇನು ಪಾಸಿಟಿವ್ ನ್ಯೂಸ್ ಅಲ್ಲ, ಹಂಗ್ ನೋಡಿದ್ರೆ ನೆಗೆಟಿವ್ ಅಂತಾನೆ ಅನ್ಕೊಳ್ಬೋದು. ಬಟ್ TCS ಅಂತ ಕಂಪನಿಗೆ ಅದೇನು ಇಂಪ್ಯಾಕ್ಟ್ ಮಾಡುವಂತದ್ದಲ್ಲ. ಸೊ ಇವತ್ತು ಓವರ್ ಆಲ್ 0.2% ಪಾಸಿಟಿವ್ ಪರ್ಫಾರ್ಮೆನ್ಸ್ TCS ಅಲ್ಲಿ ಕಂಡು ಬಂದಿದೆ. Next Amber enterprises. Amber enterprises ಬಗ್ಗೆ ಕೂಡ ಇವತ್ತು ಒಳ್ಳೆ ನ್ಯೂಸ್ ಬಂದಿದೆ. ಹಾಗಾಗಿನೇ ಸ್ಟಾಕ್ ಅಲ್ಲಿ 5% ರ್ಯಾಲಿ ಕಂಡು ಬಂದಿದೆ. ಸೊ ನೋಡಬಹುದು ಇಲ್ಲೇ, Amber Enterprises acquires 50% stake in Resojet Private Limited. So Hyderabad based company ಇದು ರೆಸೋಜೆಟ್. ಅಲ್ಲಿ 50% ಸ್ಟೇಕ್ ಅಕ್ವೈರ್ ಮಾಡ್ಕೊಂಡಿದೆ. ಇದನ್ನು ಕೂಡ ಈಗಾಗಲೇ ಟ್ವಿಟರ್ ಅಲ್ಲಿ ಅಪ್ಡೇಟ್ ಕೊಟ್ಟಿದ್ದೆ. ಸೊ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ, ನೋಡಬಹುದು. ಹಾಗೆ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 11,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 1 ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಚೆನ್ನಾಗಿದೆ, 78%. 5 ಇಯರ್ಸ್ ಅಲ್ಲಿ 328%. ಮಧ್ಯೆ ನೋಡಬಹುದು ಯಾವ ರೀತಿ ಕ್ರಾಶ್ ಆಗಿತ್ತು ಸ್ಟಾಕ್ ಅಂತ. ಆಲ್ಮೋಸ್ಟ್ 50% ಡೌನ್ ಆಗಿತ್ತು. ನಂತರ ರಿಕವರಿ ಕೂಡ ಮಾಡಿದೆ. ಈಗಲೂ ಕೂಡ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ 23-24% ಡೌನ್ ಅಲ್ಲೇ. ಸೊ ಈ ರೀತಿ ಪರ್ಫಾರ್ಮೆನ್ಸ್ಗಳು ಬರ್ತಾ ಇರುತ್ತೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ. ಸೊ ಹಾಗಾಗಿನೇ ಅವುಗಳನ್ನ ರಿಸ್ಕಿ ಅನ್ನೋದು, ಇಂಥ ಸ್ಟಾಕ್ಗಳನ್ನ ಹೋಲ್ಡ್ ಮಾಡೋಕೆ ಧೈರ್ಯ ಕೂಡ ಇರಬೇಕಾಗುತ್ತೆ. ಸೊ ಧೈರ್ಯ ಯಾವಾಗ ಬರುತ್ತೆ ಅಂದ್ರೆ ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿದ್ದಾಗ.
ಜೊತೆಗೆ ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಏನಾಗುತ್ತೆ, ಒಂದು ಕ್ವಾರ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ business wise, next quarter down ಆಗ್ಬಿಡುತ್ತೆ. ಸೊ ಅಂತ ಸಮಯದಲ್ಲೇ ಈ ರೀತಿ ಹ್ಯಾಮರಿಂಗ್ ಕೂಡ ಕಂಡು ಬರೋದು. ಇದರಲ್ಲಿ ಅದೇ ಆಗಿದ್ದು. ಬಿಸ್ನೆಸ್ ವೈಸ್ ಚೆಕ್ ಮಾಡಿ ಸ್ವಲ್ಪ, ಎಸ್ಪೆಷಲಿ ಈ ಪೀರಿಯಡ್ ಅಲ್ಲಿ ಪರ್ಫಾರ್ಮೆನ್ಸ್ ಡೌನ್ ಇತ್ತು. ಹಾಗಾಗಿನೇ ಸ್ಟಾಕ್ ಅಲ್ಲೂ ಕೂಡ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂತು. ಇದೇ ಆಗೋದು ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಹಾಗೆ ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ REC limited. REC ನಲ್ಲಿ ನೋಡಬಹುದು, ಮೋರ್ ದನ್ 6% ರ್ಯಾಲಿ ಇವತ್ತು ಕಂಡು ಬಂದಿದೆ. ತುಂಬಾ ದಿನದ ನಂತರ ಒಳ್ಳೆ ರ್ಯಾಲಿ ಕಂಡು ಬಂದಿದೆ ಅಂತ ಹೇಳ್ಬೋದು. ಕಂಪನಿ ತನ್ನ ಬೋರ್ಡ್ ಮೀಟಿಂಗ್ ಅಲ್ಲಿ, ಸಾರಿ, ಬೋರ್ಡ್ ಮೀಟಿಂಗ್ ಅಲ್ಲ, ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಫಂಡ್ ರೈಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಈ ತಿಂಗಳ 27ನೇ ತಾರೀಕು. ಸೊ ನ್ಯೂಸ್ ಬಂದಿತ್ತು. ಬಟ್ ಸ್ಟಾಕ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮಾರ್ನಿಂಗ್ ಇಂದ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿ ಕಂಡು ಬಂದಿದೆ, ಅದನ್ನ ನೋಡಬಹುದು. ಇನ್ ಕೇಸ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗಲೂ ಕೂಡ ಡೌನ್ ಅಲ್ಲೇ ಇದೆ. 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 65% ಹಾಗೆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ 11-12% ಡೌನ್ ಇದೆ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ಸರ್ಕಾರಿ ಕಂಪನಿ, ಸೊ ಈಗ ಎಲೆಕ್ಷನ್ ಆಗೋವರೆಗೂ ಹುಷಾರಾಗಿ ಹೆಜ್ಜೆ ಇಡಬೇಕಾಗುತ್ತೆ. ಯಾವ ರೀತಿ ರಿಸಲ್ಟ್ ಬರುತ್ತೆ ಅದರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗ್ಬಿಡುತ್ತೆ ಆಮೇಲೆ. ನೆಕ್ಸ್ಟ್ GENSOL ENGINEERING. ಇಲ್ಲೇನು ಸ್ಟಾಕ್ ಅಲ್ಲಿ ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಬಟ್ ಮಧ್ಯಪ್ರದೇಶದಲ್ಲಿ ಕಂಪನಿ ತನ್ನ 10 megawatt roof top solar plant ಅನ್ನ ಲಾಂಚ್ ಮಾಡಿದೆ. ಸೊ ಕೆಲಸ ಶುರು ಮಾಡಿದೆ ಅಲ್ಲಿ. ಆ ನ್ಯೂಸ್ ಇತ್ತು. ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಅಂತೂ ಕಂಡು ಬಂದಿಲ್ಲ. ನೆಕ್ಸ್ಟ್ RVNL again ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಗೆ 167 ಕೋಟಿ ಪ್ರಾಜೆಕ್ಟ್ ಸಿಕ್ಕಿದೆ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮೋರ್ ದನ್ 2% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಇಲ್ಲೂ ಕೂಡ ಇನ್ ಕೇಸ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ 46% ಕಾಣುತ್ತೆ. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ಅರೌಂಡ್ 20% ಡೌನ್ ಇದೆ. ಇದು ಕೂಡ ಅಗೇನ್ ಸೇಮ್ ಸರ್ಕಾರಿ ಕಂಪನಿ. ಸೊ ರಿಸ್ಕ್ ನಿಮಗೆ ಗೊತ್ತಿದೆ, ಮತ್ತೆ ಮತ್ತೆ ರಿಪೀಟ್ ಮಾಡೋದು ಬೇಡ. ನೆಕ್ಸ್ಟ್ ರೈಲ್ಟೆಲ್. ರೈಲ್ಟೆಲ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಕಂಪನಿಗೆ ಪ್ರಾಜೆಕ್ಟ್ ಕೂಡ ಸಿಕ್ಕಿದೆ. 99 ಕೋಟಿ ಪ್ರಾಜೆಕ್ಟ್ ಕಂಪನಿಗೆ ಸಿಕ್ಕಿದೆ. ಸೊ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ಸೊ ಯೂಶಲಿ ಮಾರ್ಕೆಟ್ ಮೂಡ್ ಚೆನ್ನಾಗಿದ್ದಾಗ ಸಣ್ಣ ಪಾಸಿಟಿವ್ ನ್ಯೂಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಆಗುತ್ತೆ. ಸೊ ಅದೇ ರೀತಿ ಇಲ್ಲಿ ಕಂಡು ಬಂದಿರುವಂತಹ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಇವತ್ತು. ನೆಕ್ಸ್ಟ್ BSE. BSE ನಲ್ಲಿ ನೋಡಬಹುದು, ಇವತ್ತು ಆಲ್ಮೋಸ್ಟ್ 11% ರ್ಯಾಲಿ ಕಂಡು ಬಂದಿದೆ. ಇಲ್ಲೂ ಕೂಡ ತುಂಬಾ ದಿನದ ನಂತರ ಈ ರೀತಿ ರ್ಯಾಲಿ ಕಂಡು ಬಂದಿದೆ. 30,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಈಗ. ಹಾಗೆ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗ ಇವತ್ತಿನ ರ್ಯಾಲಿ ನಂತರ 2% ಪಾಸಿಟಿವ್ ಇದೆ. 6 ಮಂತ್ಸ್ ಅಲ್ಲಿ 88% ಇದೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, ಡಿಸೆಂಬರ್ 1 ಇಂದ ಕೂಡ ಕನ್ಸಾಲಿಡೇಷನ್ ಫೇಸ್ ಅಥವಾ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ. ಸೊ ಇಂತಹ ಕಂಪನಿಗಳನ್ನ ಈ ರೀತಿ ಸ್ಟೇಜ್ ಅಲ್ಲಿ ಇದ್ದಾಗ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಲಿಕ್ಕೆ ಒಳ್ಳೆ ಟೈಮ್ ಅಂತಾನೆ ಹೇಳ್ತೀನಿ ನಾನು. ಈಗಾಗಲೇ ಸಾಕಷ್ಟು ಸಲ ಇದನ್ನ ರಿಪೀಟ್ ಮಾಡಿದ್ದೀನಿ. ಸೊ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ತುಂಬಾ ಜನ ಏನ್ ಮಾಡ್ತಾರೆ, ಈ ರೀತಿ ರ್ಯಾಲಿ ಬರುವಾಗ ಬೈ ಮಾಡ್ತಾರೆ. ಸೊ ರ್ಯಾಲಿ ಯಾವಾಗ ಬೇಕಾದ್ರೂ ಬರ್ಬೋದು. ಬಟ್ ಈ ರೀತಿ ಸಮಯದಲ್ಲಿ ನಾವು ಬೈ ಮಾಡಿ ವೆಯ್ಟ್ ಮಾಡಿದ್ರೆ ರ್ಯಾಲಿಯನ್ನ ಎಂಜಾಯ್ ಮಾಡ್ಬೋದು. ಸೊ ರ್ಯಾಲಿಯಲ್ಲಿ ಬೈ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಯಾವಾಗ ಬೇಕಾದ್ರೂ ರ್ಯಾಲಿ ಬರ್ಬೋದು. ಇನ್ ಕೇಸ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು ನೀವು ಇಲ್ಲಿ. ಸೊ ಒನ್ ಇಯರ್ ಅಲ್ಲಿ ಕಂಟಿನ್ಯೂಸ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಅಪ್ ಟು ಡಿಸೆಂಬರ್ ವರೆಗೂ ಕೂಡ. ಸೊ ಡಿಸೆಂಬರ್ ನಂತರ ಕನ್ಸಾಲಿಡೇಟ್ ಆಗಿದೆ. ಆಲ್ಮೋಸ್ಟ್ 3 ತಿಂಗಳಾಯ್ತು ಆಗ್ತಾ ಬಂತು. ಸೇಮ್ ರೇಂಜ್ ಅಲ್ಲಿ ಅಥವಾ ಇನ್ನೂ ಡೌನ್ ಅಲ್ಲೇ ಟ್ರೇಡ್ ಆಗ್ತಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಅಷ್ಟೇ. ಸೊ ಒಂದು ಒಳ್ಳೆ ರ್ಯಾಲಿ, ಒಂಥರ ಕರೆಕ್ಷನ್, ಮತ್ತೆ ಒಳ್ಳೆ ರ್ಯಾಲಿ. ಸೊ ಈ ರೀತಿ ರ್ಯಾಲಿ ಬರುವಾಗಿಂತೂ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದ್ದಾಗ ರೈಟ್ ಟೈಮ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ಸ್ಟಡಿ ಮಾಡಿ ಕಂಪನಿ ಬಗ್ಗೆ ನಂತರ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಜೊತೆಗೆ ಕೆಲವು ಬ್ರೋಕರೇಜಸ್ ಈಗ ಬೈ ರೇಟಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ 2800 ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. 2200 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ, 2800 ತನಕ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಸೊ ಅದು ಕೂಡ ಇವತ್ತಿನ ರ್ಯಾಲಿಗೆ ಕಾರಣ ಅಂತ ಹೇಳ್ಬೋದು. ಆಲ್ಮೋಸ್ಟ್ 11%. ಸೊ ಅವ್ರು ಎಷ್ಟಾದ್ರೂ ಟಾರ್ಗೆಟ್ ಕೊಡ್ಲಿ, ನಾವು ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಅವರ ಟಾರ್ಗೆಟ್ ಗಳಿಗೆ ತಲೆ ಕೆಡಿಸ್ಕೊಳ್ಬಾರ್ದು. ಕಂಪನಿ ಒಳ್ಳೇದಾ, ಕಂಪನಿಯನ್ನು ಸ್ಟಡಿ ಮಾಡಬೇಕು, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು ಅಷ್ಟೇ. ಇದು ಒಂದು ಎಕ್ಸ್ಚೇಂಜ್. ಎಕ್ಸ್ಚೇಂಜ್ ಇಲ್ಲ ಅಂದ್ರೆ ಮಾರ್ಕೆಟೇ ಇಲ್ಲ. ಹಾಗಾಗಿ ನಾನು ಹಿಂದೆ ಮುಳುಗೋಕೆ ಸಾಧ್ಯವಿಲ್ಲದ ಕಂಪನಿಗಳು ಅಂತ ವಿಡಿಯೋ ಮಾಡಿದ್ದೀನಿ. ಇದು ಹಾಗೂ CDSL cover ಮಾಡಿದೆ. ಸೊ ಸ್ಟಡಿ ಮಾಡಬಹುದು. ಒಂದ್ ಒಳ್ಳೆ ಪರ್ಫಾರ್ಮೆನ್ಸ್ ನಂತರ ಡೌನ್ ಪರ್ಫಾರ್ಮೆನ್ಸ್ ಅಥವಾ ಕನ್ಸಾಲಿಡೇಷನ್ ಬಂದೇ ಬರುತ್ತೆ. ಆದ್ರೆ ಇಲ್ಲಿ ತುಂಬಾ ಡೌನ್ ಆಗಿಲ್ಲ, 10-15% ಇರ್ಬೋದು, ಬಟ್ ಅದಕ್ಕಿಂತ ಜಾಸ್ತಿ ಏನಾಗಿಲ್ಲ. ಹಂಗ್ ನೋಡಿದ್ರೆ ಕನ್ಸಾಲಿಡೇಟ್ ಆಗಿದೆ. ಅದು ಒಂದು ಒಳ್ಳೆ ಸೈನ್ ಕೂಡ ಹೌದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು BSE limited ಅನ್ನ. ಹಾಗೆ ಒನ್ ಇಯರ್ ಅಲ್ಲಂತೂ ರಿಟರ್ನ್ಸ್ ಅನ್ನ ನೋಡಿದ್ರೆ 400% ರಿಟರ್ನ್ಸ್ ಅನ್ನ ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ 1000% ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ನೆಕ್ಸ್ಟ್ ಹಾಕಿ ನಾವು ಬರೋದಾದ್ರೆ ರೈಟ್ ಗೇನ್ ಟ್ರಾವೆಲ್ ಟೆಕ್ನಾಲಜೀಸ್ ಇವತ್ತು 4% ರ್ಯಾಲಿ ಕಂಡು ಬಂದಿದೆ. ಸೊ ನೋಡಬಹುದು, news: Brightline Trains selects Airgain for advanced pricing intelligence. So ಈ ಪ್ರಾಜೆಕ್ಟ್ ರೈಟ್ ಗೇನ್ ಟ್ರಾವೆಲ್ಗೆ ಸಿಕ್ಕಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಸೊ ಇಲ್ಲೂ ಕೂಡ ನೋಡಬಹುದು, RateGain Travel Technologies partners with Brightline Trains. So stock ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, ತುಂಬಾ ದಿನದ ಹಿಸ್ಟ್ರಿ ಸಿಗೋದಿಲ್ಲ. ಡಿಸೆಂಬರ್ 2021 ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. 123% ರಿಟರ್ನ್ಸ್ ಅನ್ನ ಕೊಟ್ಟಿದೆ ರೈಟ್ ಗೇನ್ ಟ್ರಾವೆಲ್ ಟೆಕ್ನಾಲಜೀಸ್. ನೆಕ್ಸ್ಟ್ ಹಾಕಿ ನಾವು ಬರೋದಾದ್ರೆ ಜುಪಿಟರ್ ವ್ಯಾಗನ್ಸ್. ಜುಪಿಟರ್ ವ್ಯಾಗನ್ಸ್ಗೆ ಸಂಬಂಧಪಟ್ಟಂತೆ ನಿನ್ನೆ ಒಂದು ಅಪ್ಡೇಟ್ ಬಂದಿತ್ತು. ಆದರೆ ನಿನ್ನೆ ಏನು ಸ್ಟಾಕಲ್ಲಿ ಏನಂತ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರಲಿಲ್ಲ. ಇವತ್ತು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬೊನಾಂತ್ರಾಸ್ ಅಕ್ವಿಸಿಷನ್ ಮಾಡ್ಕೊಂಡಿರುವಂತಹ ನ್ಯೂಸ್ 271 ಕೋಟಿಗೆ. ನಿನ್ನೆ ಏನು ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು, ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲೂ ಕೂಡ ಅಷ್ಟೇ, ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ 265%. ಸೇಮ್ ಇಲ್ಲೂ ಕೂಡ ನೋಡಬಹುದು, ಸೆಪ್ಟೆಂಬರ್ ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿಲ್ಲ. ಅರೌಂಡ್ 15ರಿಂದ 20% ಡೌನ್ ಆಗಿದೆ. ನಂತರ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ರೈಲ್ವೆ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂತಹ company, but again small cap company, ಆ ರಿಸ್ಕ್ ಕೂಡ ಇದ್ದೇ ಇರುತ್ತೆ. ಅದನ್ನು ಕೂಡ ನೋಡ್ಕೊಂಡೆ ಡಿಸಿಷನ್ ತಗೊಳ್ಬೇಕಾಗುತ್ತೆ. ನೆಕ್ಸ್ಟ್ ಹಾಕಿ ಬರೋದಾದ್ರೆ SJVN. SJVN ನ ಮ್ಯಾನೇಜ್ಮೆಂಟ್ ಕೆಲವೊಂದು ಪಾಸಿಟಿವ್ ಪಾಯಿಂಟ್ಸ್ ಅನ್ನ ಇವತ್ತು ಮೀಡಿಯಾ ಮುಂದೆ ಇಂಟರ್ವ್ಯೂ ನಲ್ಲಿ ಹಂಚಿಕೊಂಡಿದೆ. ಹೈಡ್ರೋ ಪ್ರಾಜೆಕ್ಟ್ಸ್ ಬಗ್ಗೆ, ಸೋಲಾರ್ ಪವರ್ ಪ್ರಾಜೆಕ್ಟ್ಸ್ ಬಗ್ಗೆ ಇವೆಲ್ಲನೂ ಕೂಡ ಸಾಕಷ್ಟು ಪಾಸಿಟಿವ್ ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದೆ. ಬೈ ಸೆಪ್ಟೆಂಬರ್ 2024 ಸುಮಾರು 2000 ಮೆಗಾವಾಟ್ ಪ್ರಾಜೆಕ್ಟ್ ಗಳು ಕೆಲಸ ಶುರು ಮಾಡ್ತವೆ ಅಂತ ಹೇಳಿದೆ. ಸೊ ಎಲ್ಲ ಪಾಸಿಟಿವ್ ಪಾಯಿಂಟ್ಸ್ ಅನ್ನೇ ಅವರು ತಿಳಿಸಿದ್ದಾರೆ. ಸೊ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ ಇವತ್ತು. ಇದನ್ನ ಬಿಟ್ಟರೆ ಬೇರೆ ಏನು ಇಂಡಿವಿಜುವಲ್ ನ್ಯೂಸ್ ಇರಲಿಲ್ಲ. ಸೊ ಮ್ಯಾನೇಜ್ಮೆಂಟ್ ಒಳ್ಳೆ ರೋಲ್ ಅನ್ನು ಪ್ಲೇ ಮಾಡಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಜಗಲ್ ಪ್ರೀಪೇಯ್ಡ್ ಕಂಪನಿ ಎಕ್ಸ್ಪ್ಲಿಯೋ ಅನ್ನುವಂತ ಒಂದು ಕಂಪನಿ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ನ್ಯೂಸ್ ಬಂದಿತ್ತು. ಸ್ಟಾಕ್ ಅಲ್ಲಿ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಸ್ಟಿಲ್ 0.78% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಸೆಪ್ಟೆಂಬರ್ 2023ರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. 3600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನೆಕ್ಸ್ಟ್ Deepak Nitrite ಇವತ್ತು 2.3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಸೊ ಕಂಪನಿ ಬಗ್ಗೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಅದೇನಂತಂದ್ರೆ ಕಂಪನಿ ದಹೇಜ್ ಪ್ಲಾಂಟ್ ಅಲ್ಲಿ ಕೆಲಸ ಶುರು ಮಾಡಿದೆ. ಅಂದ್ರೆ ಕಂಪನಿಯ ಸಬ್ಸಿಡಿಯರಿ ಕಂಪನಿ ಹೊಸ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅನ್ನ ಲಾಂಚ್ ಮಾಡಿ ಕೆಲಸ ಶುರು ಮಾಡಿದೆ. ಸೊ ಖಂಡಿತ ಇದು ಕಂಪನಿಗೆ ಪಾಸಿಟಿವ್ ನ್ಯೂಸ್ ಆಗುತ್ತೆ. ಕಾರಣ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಜಾಸ್ತಿ ಆಗೋದ್ರಿಂದ.
ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ಜೊತೆಗೆ ಕೆಲವು ಬ್ರೋಕರೇಜ್ ಫರ್ಮ್ಸ್ ಈಗಾಗಲೇ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಇದೇ ಕಾರಣಕ್ಕೆ, ಅಂದ್ರೆ ಏನು ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಲಾಂಚ್ ಆಗ್ತಾ ಇದೆ, ಅದರಿಂದ ಕೆಪಾಸಿಟಿ ಎಕ್ಸ್ಪಾನ್ಷನ್ ಆಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಕಂಪನಿಯ ರೆವಿನ್ಯೂ ಹಾಗೂ ಪ್ರಾಫಿಟ್ ಜಾಸ್ತಿ ಆಗ್ಬೋದು ಅನ್ನೋ ಕಾರಣವನ್ನೇ ಇಟ್ಕೊಂಡು ಬೈ ರೇಟಿಂಗ್ ಅನ್ನು ಕೊಟ್ಟು 2500 ಟಾರ್ಗೆಟ್ ಅನ್ನು ಕೂಡ ಕೊಟ್ಟಿದ್ದಾರೆ ಕಂಪನಿಗೆ. ಇದೊಂದು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬಹುದಾಗಿರುವಂತಹ ಸ್ಟಾಕ್. ನಾವು ಸಣ್ಣ ಪುಟ್ಟ ಟಾರ್ಗೆಟ್ ಗಳನ್ನ ನೆಚ್ಕೊಂಡಂತೂ ಇನ್ವೆಸ್ಟ್ ಮಾಡೋದಿಲ್ಲ. ಬಟ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. 29,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಕೆಮಿಕಲ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂಥದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 19% ಇದೆ. 5 ಇಯರ್ಸ್ ಅಲ್ಲಿ 700%. ಜೊತೆಗೆ ಅಕ್ಟೋಬರ್ 2021ರಿಂದ ಕೂಡ ಡೌನ್ ಅಲ್ಲೇ ಇದೆ ಸ್ಟಾಕ್, 25%. ಈಗಲೂ ಕೂಡ ಡಿಸ್ಕೌಂಟ್ ಅಲ್ಲೇ ಸಿಗ್ತಾ ಇದೆ ಹೈಯಿಂದ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು, ಒಳ್ಳೆ ಕಂಪನಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನೀವು ಇಲ್ಲಿ ನೋಡ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ company. Next Crystal Integrated Services IPOದ listing ಇವತ್ತಿತ್ತು. So ಮೊದಲನೇ ದಿನ ನೋಡ್ಬೋದು, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓಪನಿಂಗ್ ಚೆನ್ನಾಗಿತ್ತು, ಅಂದ್ರೆ ಪಾಸಿಟಿವ್ ಆಗಿ ಓಪನ್ ಆಯ್ತು. 11% ಪ್ರೀಮಿಯಂಗೆ ಓಪನ್ ಆಯ್ತು. ನಂತರ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಕೂಡ ನೋಡಿದ್ವಿ. ಅರೌಂಡ್ 8 to 9% premium ಇತ್ತು ಅಂತ ದೊಡ್ಡ ಮಟ್ಟದ ಪ್ರೀಮಿಯಂ ಕೂಡ ಇರಲಿಲ್ಲ. ಸ್ಟಿಲ್ 11% ಪಾಸಿಟಿವ್ ಅಲ್ಲೇ ಲಿಸ್ಟ್ ಆಯ್ತು. ನಂತರ ಡೌನ್ ಆಗಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ತುಂಬಾ ಜನ ತುಂಬಾ ಸ್ಟಾಕ್ಗಳ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀರಿ. ಸೊ ಖಂಡಿತ ಆ ಸ್ಟಾಕ್ಗಳ ಬಗ್ಗೆ ಏನಾದ್ರೂ ನ್ಯೂಸ್ ಇದ್ರೆ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಕೆಲವು ಸಲ ನನ್ನ ಕಣ್ಣಿಗೆ ಬೀಳದೆ ಆ ನ್ಯೂಸ್ಗಳು ಮಿಸ್ ಆಗ್ಬೋದು. ಸೊ ಅಂತ ಸಮಯದಲ್ಲಿ ಕ್ಷಮೆ ಇರಲಿ. ಬಟ್ ಖಂಡಿತ ಆ ಸ್ಟಾಕ್ಗಳ ಬಗ್ಗೆ ಏನಾದ್ರೂ ನ್ಯೂಸ್ ಇದೆ ಅಂತಂದ್ರೆ ಕವರ್ ಮಾಡುವಂತ ಪ್ರಯತ್ನ ಮಾಡೇ ಮಾಡ್ತೀನಿ. ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಬಟ್ ನ್ಯೂಸ್ ಇಲ್ಲ ಅಂದಾಗ ಸುಮ್ಮನೆ ಕವರ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ ಅಂತ ಅವಾಯ್ಡ್ ಮಾಡ್ತೀನಿ. ಸೊ ನ್ಯೂಸ್ ಬಂದ್ರೆ ಖಂಡಿತ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳುವಂತ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡೇ ಮಾಡ್ತೀನಿ. ಸರಿ ಗೆಳೆಯರೇ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.